ನಮಸ್ಕಾರ ಮಹಾಜನಗಳೇ, ಹೇಗಿದ್ದೀರಾ? ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಸ್ವಾಗತ. ಸ್ನೇಹಿತರೆ, ದೇವ್ರ ಹತ್ರ ನಾವು ತುಂಬಾ ಕೇಳ್ತಾ ಇರ್ತೀವಿ. ಕೇಳಿದ ತಕ್ಷಣ ದೇವರು ತಥಾಸ್ತು ಅಂದರೆ ಹೇಗಿರುತ್ತೆ ಅಲ್ವಾ? ಅದು ಆಗಿಲ್ಲ ಅಂದರೆ ಒಂದು ಹೂವಾದರೂ ದೇವರ ವಿಗ್ರಹದಿಂದ ಕೆಳಕ್ಕೆ ಬಿದ್ದರೆ ಆಗೋ ಮನತೃಪ್ತಿ ಹೇಗಿರುತ್ತೆ? ಈಗ ನಾವು ಅಂಥದ್ದೇ ಒಂದು ಸ್ಟೋರಿಯನ್ನು ಹೇಳ್ತಿದ್ದೀವಿ ನೋಡಿ. ಇದು ಸಾಕ್ಷಾತ್ ಕೈಲಾಸದಿಂದ ಕೆಳಗಿಳಿದಂತೆ ಕಂಗೊಳಿಸುವ ಮಹಾನ್ ಶಕ್ತಿಶಾಲಿ ವರದ ಮೂರ್ತಿ ಗಣೇಶ ದೇಗುಲದ ಕತೆ. ಶಿರಸಿ ಪಟ್ಟಣದಲ್ಲಿರುವ ಗಣಪತಿ ದೇವಸ್ಥಾನಕ್ಕೆ ಸುಮಾರು 418 ವರ್ಷಗಳ ಇತಿಹಾಸವಿದೆ. ಇಲ್ಲಿರೋ ಗಣೇಶ ದೇವರು ಭಕ್ತರ ಇಷ್ಟಾರ್ಥಗಳಿಗೆ ಕೂಡಲೇ ಒಲಿಯುತ್ತಾರೆ ಅನ್ನೋದೇ ಈ ಕ್ಷೇತ್ರದ ಪ್ರಸಿದ್ಧಿ. ಭಕ್ತರು ಪುಷ್ಪವನ್ನು ದೇವರ ಮೇಲಿರಿಸಿ ತಮ್ಮ ಸಮಸ್ಯೆಯನ್ನು ಅರಿಕೆ ಮಾಡಿಕೊಂಡರೆ ಕ್ಷಣಾರ್ಧದಲ್ಲಿ ಹೂವು ಬಿದ್ದು ಕಾರ್ಯಗತಿಯ ಸೂಚನೆಯನ್ನು ಹಾಗೆ ಕೆಲಸ ನೆರವೇರಿಸಿಕೊಡುವ ಅಭಯವನ್ನು ನೀಡುತ್ತಾನೆ. ಹೀಗಾಗಿ ಈ ಮಹಾಗಣೇಶನಿಗೆ ಎಣಿಸಲಾರದಷ್ಟು ಭಕ್ತರಿದ್ದಾರೆ. ಚೌತಿ, ಸಂಕಷ್ಟ ಚತುರ್ಥಿ, ವಿನಾಯಕ ಚತುರ್ಥಿ, ಮಂಗಳವಾರ, ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯಂದು ಶ್ರೀದೇವರಿಗೆ ವಿಶೇಷ ಪೂಜೆ ಸೇವೆ ಇಲ್ಲಿ ನಡೆಯುತ್ತೆ. ಇಲ್ಲಿ ನಡೆದ ಕಾರಣಿಕ ಅಷ್ಟಲ್ಲ, ಕರು ಕಳೆದುಕೊಂಡವರಿಂದ ಹಿಡಿದು ಕೋರ್ಟು ಕೇಸಿನವರೆಗೆ ಎಲ್ಲದಕ್ಕೂ ಈ ವರದ ಮೂರ್ತಿಯಿಂದಲೇ ಪರಿಹಾರ ನಿರೀಕ್ಷಿಸಲಾಗತ್ತೆ. ಪಕ್ಕದಲ್ಲೇ ಶಂಕರ ಹೊಂಡವೂ ಇದ್ದು ಇಲ್ಲಿಂದಲೇ ಅಘನಾಶಿನಿ ನದಿಯ ಉಗಮವಾಗುತ್ತೆ. ಚೌತಿ ಹಬ್ಬದಿಂದಾಗಿ ಶಿರಸಿಯ ಈ ವರದ ಮೂರ್ತಿ ಗಣೇಶ ದೇವರನ್ನ ಕಾಣಲು ಬರುವ ಭಕ್ತರ ಸಂಖ್ಯೆಯು ಜಾಸ್ತಿಯಾಗಿದೆ. ಇದು ಚಿಕ್ಕದಾಗಿ ಚೊಕ್ಕದಾಗಿ ನಮ್ಮ ಶಿರಸಿಯ ದೊಡ್ಡ ಮಹಾಗಣಪತಿ ದೇವರ ಕುರಿತಾದಂಥ ವಿಡಿಯೋ. ಇಷ್ಟ ಆಗಿದ್ದರೆ ನಿಮ್ಮವ್ರ ಜೊತೆ ಹಂಚ್ಕೊಳ್ಳಿ. ನಮಸ್ಕಾರ.